ಬಿ ಜೆ ಪಿ ಸದಸ್ಯರೆಲ್ಲ ಸೇರಿಕೊಂಡು ನಾಯಕರೆಲ್ಲ ಸೇರಿಕೊಂಡು ಇಲ್ಲೊಂದು ಆಪ್ರೇಷನ್ ಮಾಡಿದರು ನಾವು ಅದಕ್ಕೆ ವಿರುದ್ಧವಾಗಿ ಅಪರ್ಷನ್ ಮಾಡಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಆನೆಕಲ್ ಪಟ್ಟಣದಲ್ಲಿ ಒಬ್ಬ ಶಕುನಿ ರಾಜಕಾರಣಿ ಇದ್ದಾನೆ ನಮ್ಮ ಪಟ್ಟಣದಲ್ಲಿ ಈ ಶಕುನಿ ಎಲ್ಲಿರ್ತಾನೆ ಅವನಿಗೆ ಆಪತ್ತಿರೋದು ದುರ್ಯೋಧನನಿಗೆ ಈ ದುರ್ಯೋಧನನ ಪಕ್ಕದಲ್ಲಿ ಶಕುನಿ ಇದ್ದರೆ ಅವನು ಪಾಂಡವ್ರನ್ನ ಕೊಲೆ ಮಾಡಲ್ಲ ದುರ್ಯೋಧನನ್ನೇ ಸಾಯಿಸೋ ಗ್ರೆಡಿ ಆಗಿರ್ತಾನೆ ಅಂತ ಶಕುನಿ ಏನಿದ್ದಾನೆ ಇವತ್ತು ಪಾಪ ನಮ್ಮ ಚೇತನ ಹಾಳು ಮಾಡ್ತಾ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗೆ ನಾವು ನೋಡಿದಾಗ ಒಳ್ಳೆ ಅಭ್ಯರ್ಥಿ ಅಂತ ಅನ್ನಿಸ್ತು ಯಾಕೆ ನಮ್ಮ ಅಭ್ಯರ್ಥಿನ ಹಿಂಪಡೆದು ನಾವು ಯಾಕೆ ಆ ಅಭ್ಯರ್ಥಿಗೆ ಸಹಕಾರ ಕೊಡಬಾರ್ದು ಅಂತ ನಾವೆಲ್ಲ ತೀರ್ಮಾನ ಮಾಡಿ ಓಟ್ ಹಾಕಿದ್ವಿ ನಮ್ಮ ಪಟ್ಟಣದಲ್ಲಿ ಆ ಶಕುನಿ ಏನಿದ್ದಾನೆ ಅವನು ಹೇಳೋಕ್ಕೆ ಇಷ್ಟಪಡ್ತೀನಿ ಇನ್ನೆಷ್ಟು ದುರ್ಯೋಧನ ಸಂಹಾರ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಅವನು ಎಲ್ಲಿ ಯಾರ ಜೊತೆಯಲ್ಲಿದ್ದರೆ ಅವರೆಲ್ಲ ಸಮರ ಆಗ್ತಾನೇ ಇರ್ತಾರೆ ಪುರಸಭೆ ಆಡಳಿತದಲ್ಲಿ ಪುರಸಭೆ ಕೌನ್ಸಿಲರ್ಗಳಾಗ್ಬೋದು ನಿನಗೆ ವಯಸ್ಸಾಗಿದೆ ಆರಾಮ ಮನೇಲಿರುವಂಥ ಹೇಳೋಕ್ಕೆ ಇಷ್ಟಪಡ್ತೇನೆ ನಿನಗೇನಿಲ್ಲ ಹಂಗೂ ರಾಜಕಾರಣ ಮಾಡಬೇಕಂದ್ರೆ ನನ್ನ ವಿರುದ್ಧವಾಗಿ ಬಂದು ರಾಜಕಾರಣ ಮಾಡೋಕ್ಕೆ ನಾನು ರೆಡಿ ಇರ್ತೇನೆ ಬಿ ಜೆ ಪಿ ಅಭ್ಯರ್ಥಿ ಬಂಡಾಯ ಗಿಂಡ ಅಂತ ನಾನೇ ಕೇಳಿ ಬಿ ಜೆ ಪಿ ಅಭ್ಯರ್ಥಿನೇ ಆ ಅಭ್ಯರ್ಥಿಗೆ ನಾವು ಬೆಂಬಲ ಸೂಚಿಸಿ ಸೂಚಿಸಿದ್ದೀವಿ ಅಷ್ಟೇ ಆನೇಕಲ್ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಎರಡನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಸುಧಾ ನಿರಂಜನ್ ರವರು ಹಾಗೂ ಉಪಾಧ್ಯಕ್ಷರಾಗಿ ಭುವನ ದಿನೇಶ್ ರವರು ಗೆಲುವು ಸಾಧಿಸಿದ್ದಾರೆ ಇನ್ನು ಜಿದ್ದಿನ ಕಣವಾಗಿದ್ದ ಆನೇಕಲ್ ಪುರಸಭೆ ಚುನಾವಣೆಯಲ್ಲಿ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ರವರು ಮತ ಚಲಾವಣೆ ಮಾಡಲು ಕಾರಿನಲ್ಲಿ ಪುರಸಭೆ ಬಳಿ ಬಂದಾಗ ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆಯಿತು ಇನ್ನು ಈ ವೇಳೆ ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷ ಪದ್ಮನಾಭ್ರವರು ಮಾತನಾಡಿ ಅಭಿವೃದ್ಧಿಯ ದೃಷ್ಟಿಕೋನದಿಂದ ಬಿಜೆಪಿಯ ಶ್ರೀಮತಿ ಸುಧಾ ನಿರಂಜನ್ ರವರಿಗೆ ಕಾಂಗ್ರೆಸ್ ಪಕ್ಷದ ಎಲ್ಲ ಪುರಸಭೆ ಸದಸ್ಯರು ಮತವನ್ನು ನೀಡುವ ಮೂಲಕ ನಾವು ಬೆಂಬಲವನ್ನು ನೀಡಿದ್ದೇವೆ ಎಂದು ಅವರು ತಿಳಿಸಿದರು ಇನ್ನು ಸ್ಥಳದಲ್ಲಿ ಶಾಸಕ ಬಿ ಶಿವಣ್ಣ ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ದೊಡ್ಡಹಗಡೆ ಹರೀಶ್ ಗೌಡ ಗೋಪಾಲ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಮುಖಂಡರು ಬಿಜೆಪಿ ಮುಖಂಡರುಗಳು ಹಾಜರಿದ್ದರು ಹೇಳಿ ಇಟ್ಕೊಳ್ಳೋದು ಬಿಡ್ಬೇಡ よっ لكنهم يقولون <applause> لماذا يقولون <applause> لماذا يقولون لماذا يقولون 不见纳，不见纳，不接纳，不接纳，不接纳，不接纳。 yeah i oh. ಇವತ್ತು ನಮ್ಮ ಆನೇಕಲ್ ಪುರಸಭಾ ಎರಡನೇ ಅವಧಿಗೆ ಚುನಾವಣೆ ಆಗಿದೆ ನಮ್ಮೆಲ್ಲ ಪಕ್ಷದ ಸದಸ್ಯಗಳೆಲ್ಲರೂ ಕೂಡ ಸೇರಿ ಒಂದು ಆನೇಕಲ್ನ ಅಭಿವೃದ್ಧಿಯ ದೃಷ್ಟಿಯಿಂದ ಮತ್ತು ಆನೇಕಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಸುಧಾ ನಿರಂಜನ್ರವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಅದೇ ರೀತಿಯಾಗಿ ಬುವನ ದಿನೇಶ್ ಅವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಆಯ್ಕೆ ಮಾಡಲಿಕ್ಕೆ ಸಾಕಾರ ಮಾಡಿದಂಥ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ನಮ್ಮ ಆನೇಕಲ್ ಜನತೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ನಮ್ಮ ಗುರಿ ಏನಿದ್ರು ಕೂಡ ನಮ್ಮ ಆನೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದ್ದಾವೆ ಅದನ್ನು ಹೆಚ್ಚಿನ ರೀತಿಯಲ್ಲಿ ಪಡಿಸಬೇಕು ಮತ್ತು ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆನೆ ಅಭಿವೃದ್ಧಿ ಆಗಬೇಕು ಆ ಒಂದು ಧ್ಯೇಯ ಇವತ್ತು ನಾವು ಈ ಒಂದು ಚುನಾವಣೆಯನ್ನು ಎದುರಿಸಿದ್ದೇವೆ ಅದನ್ನು ಮಾಡ್ತೀವಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆನೆ ಪುರಸಭೆಯ ಪುರಸಭೆಯ ಗೌರವಿತಲ್ಲ ಸದಸ್ಯರು ಕೂಡ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟಿದ್ದರಿಂದ ಅವರೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಸರ್ ಆಂಟಿ ಬಿಜೆಪಿ ಅಭ್ಯರ್ಥಿನಾ ಗೆದ್ದಿರೋದು ಇಲ್ಲ ಕಾಂಗ್ರೆಸ್ ಅಭ್ಯರ್ಥಿನ ಸರ್ ಗೆದ್ದಿರೋದು ಅಲ್ಲ ಇಲ್ಲ ಆನೆ ಕಲ್ಲ ಪುರಸಭೆಯ ಒಂದು ವ್ಯಾಪ್ತಿನಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆ ಅಭ್ಯರ್ಥಿ ಗೆದ್ದಿದ್ದಾರೆ ಈ ಚುನಾವಣೆಯಲ್ಲಿ ಸಹಕರಿಸಿದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನನ್ನ ಧನ್ಯವಾದಗಳು ಹಾಗೆ ಆನೆ ಅಭಿವೃದ್ಧಿಗೋಸ್ಕರ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಹಾಗಾಗಿ ನಾನು ನಮ್ಮ ಸನ್ಮಾನ್ಯ ಡಿ ಕೆ ಸುರೇಶ್ ಅವರಿಗೆ ಧನ್ಯವಾದ ಸುರೇಶ್ ಧನ್ಯವಾದಗಳು ಧನ್ಯವಾದಗಳನ್ನು ಇಷ್ಟಪಡ್ತೀನಿ ಹಾಗೂ ನಮ್ಮ ಸನ್ಮಾನ್ಯ ಬಿ ಶಿವಣ್ಣನವರಿಗೆ ಮತ್ತು ನಮ್ಮನ್ನು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನಮಗೆ ಸ್ಥಾನ ಕೊಟ್ಟಿದ್ದಾರೆ ನನ್ನ ಪುರಸಭೆ ಸದಸ್ಯರು ಅವ್ರಿಗೆ ನನ್ನ ಧನ್ಯವಾದಗಳು ಸ್ಥಾನಕಲ್ ಪುರಸಭೆಯಲ್ಲಿ ಇವತ್ತೇನು ಚುನಾವಣೆ ನಡೀತು ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಬಿ ಜೆ ಪಿ ಸದಸ್ಯರೆಲ್ಲ ಸೇರಿಕೊಂಡು ನಾಯಕರೆಲ್ಲ ಸೇರಿಕೊಂಡು ಇಲ್ಲೊಂದು ಆಪರೇಷನ್ ಮಾಡಿದರು ನಾವು ಅದಕ್ಕೆ ವಿರುದ್ಧವಾಗಿ ಆಪರ್ಷನ್ ಮಾಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆಪರೇಷನ್ಗೆ ಮತ್ತು ತಮಗೆಲ್ಲ ಇರೋ ಒಂದು ಸಂಗತಿ ಇದೆ ಹೇಳಬೇಕು ಈಗಾಗಲೇ ಇಲ್ಲಿರುವಂಥ ಬಿ ಜೆ ಪಿ ನಾಯಕರು ಎಲ್ಲ ಕುದುರೆ ವ್ಯಾಪಾರನೂ ಮಾಡಿದರು ಪಾಪ ತುಂಬ ಜನಕ್ಕೆ ಹಣ ಎಲ್ಲ ಕೊಟ್ಟು ಸಂದಾಯನೂ ಆಗಿದೆ ಅವರೆಲ್ಲ ಹಣ ಸಂದಾಯ ಮಾಡಿಕೊಂಡು ಇಲ್ಲಿ ಬಿ ಜೆ ಪಿ ಕಡೆ ಹೋಗಿ ಓಟ್ ಹಾಕೋಕ್ಕೆ ರೆಡಿಯಾಗಿದ್ದರು ಆದರೆ ನಾವೆಲ್ಲ ಸೇರಿ ಒಂದು ಸಮಾನ ಮನಸ್ಕರು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಏಕೆಂದರೆ ಬಿ ಜೆ ಪಿಲಿರುವಂಥ ಸದಸ್ಯರು ಆಗ್ಬೋದು ಕಾಂಗ್ರೆಸ್ಸಲ್ಲಿರುವಂಥ ಸದಸ್ಯರು ಆಗ್ಬೋದು ಎಲ್ಲ ಪಕ್ಷದಲ್ಲಿ ಒಳ್ಳೆಯವರು ಕೆಟ್ಟವರು ಅನ್ನೋದು ಇದ್ದೇ ಇರುತ್ತೆ ನಾವು ಯಾವುದೇ ಪಕ್ಷನ ಈ ಪಕ್ಷ ಸರಿಯಿಲ್ಲ ಆ ಪಕ್ಷ ಸರಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ ನಾವು ಏನೇ ಮಾತಾಡಿದ್ರೂ ಅಲ್ಲಿರೋ ಅಭ್ಯರ್ಥಿಗಳು ಮಾತ್ರ ಮಾತಾಡಬೇಕಾಗ್ತದೆ ಅದಕ್ಕೆ ನಾವೆಲ್ಲ ಸೇರಿ ಯೋಚನೆ ಮಾಡಿ ಒಳ್ಳೆಯ ಅಭ್ಯರ್ಥಿ ಆಗಿದ್ರೆ ಯಾಕೆ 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 ನಾವೆಲ್ಲ ಸೇರಿ ಈಗ ಆಯ್ಕೆ ಮಾಡಬಾರ್ದು ಅಂತ ವಿಚಾರ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಏನೀಗ ಸುಧಾ ನಿರಂಜನ್ ಇದ್ದಾರೆ ಅವ್ರಿಗೆ ಒಮ್ಮತದ ತೀರ್ಮಾನ ಮಾಡಿ ನಾವೆಲ್ಲ ಓಟ್ ಹಾಕೋ ಮುಖಾಂತರ ಅಧ್ಯಕ್ಷನ ಮಾಡಿದ್ದೀನಿ ಮತ್ತು ಮತ್ತೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತಾನೆ ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಆನೇಕಲ್ ಪಟ್ಟಣದಲ್ಲಿ ಒಬ್ಬ ಶಕುನಿ ರಾಜಕಾರಣಿ ಇದ್ದಾನೆ ನಮ್ಮ ಪಟ್ಟಣದಲ್ಲಿ ಈ ಶಕುನಿ ಎಲ್ಲಿರ್ತಾನೆ ಅವನಿಗೆ ಆಪತ್ತಿರೋದು ದುರ್ಯೋಧನನಿಗೆ ಈ ದುರ್ಯೋಧನನ ಪಕ್ಕದಲ್ಲಿ ಶಕುನಿ ಇದ್ದರೆ ಅವನು ಪಾಂಡವ್ರನ್ನ ಕೊಲೆ ಮಾಡಲ್ಲ ದುರ್ಯೋಧನನ್ನೇ ರೆಡಿ ಆಗಿರ್ತಾನೆ ಅಂತ ಶಕುನೇ ಏನಿದ್ದಾನೆ ಇವತ್ತು ಪಾಪ ನಮ್ಮ ಚೇತನ್ನ ಹಾಳು ಮಾಡ್ತೀನಿ ಅಲ್ಲ ನಾವು ಪಕ್ಷಾತೀತವಾಗಿ ಈಗಾಗಲೇ ಹೇಳ್ತಾ ಇದ್ದೀನಿ ಸಮಾನ ಮನಸ್ಕರೆಲ್ಲ ಸೇರಿ ಒಗ್ಗಟ್ಟಾಗಿ ತೀರ್ಮಾನ ಮಾಡಿ ಆಯ್ಕೆ ಮಾಡಿದ್ದೀವಿ ನಾವು ಇದರಲ್ಲಿ ಯಾಕೆಂದರೆ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗೆ ನಾವು ನೋಡಿದಾಗ ಒಳ್ಳೆಯ ಅಭ್ಯರ್ಥಿ ಅಂತ ಅನ್ನಿಸ್ತು ಯಾಕೆ ನಮ್ಮ ಅಭ್ಯರ್ಥಿನ ಹಿಂಪಡೆದು ನಾವು ಯಾಕೆ ಆ ಅಭ್ಯರ್ಥಿಗೆ ಸಹಕಾರ ಕೊಡಬಾರ್ದು ಅಂತ ನಾವೆಲ್ಲ ತೀರ್ಮಾನ ಮಾಡಿ ಓಟ್ ಹಾಕಿದ್ವಿ ಮತ್ತು ಮತ್ತೊಂದು ಬಾರಿ ಹೇಳ್ತೇನೆ ನಮ್ಮ ಪಟ್ಟಣದಲ್ಲಿ ಏನು ಆ ಶಕುನಿ ನಮ್ಮ ನಮ್ಮ ಪಟ್ಟಣದಲ್ಲಿ ಆ ಶಕುನಿ ಏನಿದ್ದಾನೆ ಅವನು ಹೇಳೋಕ್ಕೆ ಇಷ್ಟಪಡ್ತೀನಿ ಇನ್ನೆಷ್ಟು ದುರ್ಯೋಧನ ಸಂಹಾರ ನೀನು ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಅವನು ಎಲ್ಲಿ ಯಾರ ಜೊತೆಯಲ್ಲಿದ್ದರೆ ಅವರೆಲ್ಲ ಸಂಹಾರ ಆಗ್ತಾನೇ ಇರ್ತಾರೆ ಪುರಸಭೆ ಆಡಳಿತದಲ್ಲಿ ಪುರಸಭೆ ಕೌನ್ಸಿಲರ್ಗಳಾಗ್ಬೋದು ನಿನಗೆ ವಯಸ್ಸಾಗಿದೆ ಆರಾಮ ಮನೇಲಿರುವಂತ ಹೇಳಕ್ಕೆ ಇಷ್ಟಪಡ್ತೇನೆ ನಿನಗೇನಿಲ್ಲ ಹಂಗೂ ರಾಜಕಾರಣ ಮಾಡಬೇಕಂದ್ರೆ ನನ್ನ ವಿರುದ್ಧವಾಗಿ ಬಂದು ರಾಜಕಾರಣ ಮಾಡೋಕ್ಕೆ ನಾನು ರೆಡಿ ಇರ್ತೇನೆ ಆ ಶಕುನಿಗೆ ಹೇಳಕ್ಕೆ ಇಷ್ಟಪಡ್ತೇನೆ ಅಭ್ಯರ್ಥಿಗೆ ಅಲ್ಲಲ್ಲ ನಾವು ಏನು ಹೇಳಿ ಬಿ ಜೆ ಪಿ ಅಭ್ಯರ್ಥಿ ಬಂಡಾಯ ಗಿಂಡಾಯ ಅಂತ ನಾನೇ ಕೇಳಲಿ ಬಿ ಜೆ ಪಿ ಅಭ್ಯರ್ಥಿನೇ ಆ ಅಭ್ಯರ್ಥಿಗೆ ನಾವು ಬೆಂಬಲ ಸೂಚಿಸಿ ಸೂಚಿಸಿದೀವಿ ಅಷ್ಟೇ ಬಿ ಜೆ ಪಿ ಅಭ್ಯರ್ಥಿ ಅಧ್ಯಕ್ಷ ಆಗಿದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿ ಏನಾಗಿದ್ದಾರೆ ಉಪಾಧ್ಯಕ್ಷ ಆಗಿದ್ದಾರೆ ಅದರಲ್ಲೇನು ದೊಡ್ಡ ವಿಚಾರ ಅಲ್ಲಲ್ಲ ನಾವೇನು ನಮ್ಮ ಅಭ್ಯರ್ಥಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಅವ್ರು ಬಿ ಜೆ ಪಿ ಅಭ್ಯರ್ಥಿನೇ ಅವರು ಅವರೇನೋ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದರೆ ಅಥವಾ ಏನಾರು ಮಾಡಿದರೆ ನಾವು ನಮ್ಮ ಅಭ್ಯರ್ಥಿ ಅಂತ ಹೇಳ್ಬೋದಾಗಿತ್ತು ತಪ್ಪೇನಿಲ್ಲ ನನಗೇನಂದರೆ ಊರಿನ ಅಭಿವೃದ್ಧಿಗೆ ಊರು ಉದ್ಧಾರ ಆಗಬೇಕು ಆನೆ ಊರು ನೀಟಾಗಿರಬೇಕು ನಾವೆಲ್ಲ ಸೇರಿ ಒಂದು ತೀರ್ಮಾನ ಮಾಡೋಣ ಅಂತ ಸಮಾನ ಮನಸ್ಕರು ಸೇರಿ ಇವತ್ತು ನಾವೆಲ್ಲ ಒಂದು ಒಳ್ಳೆಯ ಕೆಲಸ ಮಾಡಿದ್ದೇವೆ ಅಂತ ನನಗೆ ತುಂಬ ಖುಷಿಯಾಗಿದೆ ಹೇಳಬೇಕು